ಕ್ಯಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಮೈಸೂರು ಡಿವಿಷನ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಇವತ್ತು ಬೆಂಗಳೂರು ಡಿವಿಷನ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾಯಿದೀವಿ ಇನ್ನು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಸ್ವಲ್ಪ ಅ ಫುಟ್ಬಾಲ್ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ವಿಜಾಪುರ ಮಾಡಬೇಕು ಅಂತ ಹೇಳಿ ಇವತ್ತು ಬೆಂಗಳೂರು ಡಿವಿಜನ್ನು ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ರೆವಿನ್ಯೂ ಡಿವಿಷನ್ ಈ ಭಾಗದ ಜನದ ಏನಾದರೂ ನಿರೀಕ್ಷೆಗಳು ಸರ್ ನೋಡಪ್ಪ ಕ್ಯಾಬಿನೆಟ್ನಲ್ಲಿ ನಾವು ಏನ್ ಹೇಳಿದ್ದೀವಿ ಎಲ್ಲ ಬಜೆಟ್ನಲ್ಲಿ ಏನ್ ಹೇಳಿದೀವಿ ಆ ಬಜೆಟ್ ನ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಿದ್ವಿ ಸಣ್ಣ ಪುಟ್ಟ ಬೇಡಿಕೆ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡ್ಕೊಡ್ತೀವಿ ಸರ್ ತಾವು ಡಿ ಸಿ ಶಕ್ತಿ ಪ್ರದರ್ಶನ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರೆ ಆದ್ರೂ ಕೂಡ ಬಿಜೆಪಿ ಅವರು ನಮ್ತಾ ಇಲ್ಲ ಸೆಪ್ಟೆಂಬರ್ ಅಲ್ಲಿ ಚೇಂಜ್ ಮಾಡೇ ಮಾಡ್ತೀರಿ ಅಂತ ಪದೇ ಪದೇ ಹೇಳ್ತಾರೆ ಬಿಜೆಪಿ ಅವರು ಯಾರು ನಂಬರು ನೀವೇ ನಂಬರ ಬಿಜೆಪಿ ಅವರು ನಂಬದೇ ಇಲ್ಲ ಅವರು ಯಾವಾಗ ಸುಳ್ಳು ಮಾತ್ರ ನಂಬ್ಕೊಳ್ಳೋದು ಸತ್ಯ ಯಾವತ್ತೂ ನಂಬಲ್ಲ ನೀನು ನಂಬಲ್ಲ ಅದರಿಂದ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀರು ಬರೀ ಸುಳ್ಳೆ ಹೇಳೋದು ಅವರು ಸತ್ಯ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮಗೆ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದೀನಿ ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅವರು ಹಾಗಿ ಕನಸು ಕಾಣ್ತಾ ಜೆ ಪಿಯವರು ಅಗಲ್ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡಲಿಲ್ಲ ಏನಾದ್ರು ಮಾಡಿದ್ರ ಇಂತೇನ್ ಮಾಡಿದೀವಿ ಅಂತ ಹೇಳಿದ್ವಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ ಅವರು ನೀರಾವರಿ ಆಮೇಲೆ ರೂರಲ್ ಡೆವಲಪ್ಮೆಂಟು ಪಿಡಬ್ಲ್ಯೂ ಆಮೇಲೆ ಎಜುಕೇಶನ್ ಆಮೇಲೆ ಹೆಲ್ತ್ ಬಿಟ್ಟಾರೆ ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಇದ್ರು ಕುಮಾರಸ್ವಾಮಿ ಒಂದು ಸಮೀಶ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳಿದ್ರು ಏನ್ ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪದಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನೀವು ನೋಡಿದ್ರ ನಮ್ಮ ಎರಡನೇ ವರ್ಷದ ಸಾಧನಾ ಸಮಾವೇಶ ನೋಡಿದ್ರೆ ಹೊಸಗಟ್ಟಿನಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು

ನಾರಾಯಣ ಸ್ವಾಮಿ ಇಸ್ ಎ ಬಿಜೆಪಿ ಮ್ಯಾನ್ ಅವ್ರು ಹೇಳಿದ್ರೆ ನೀವು ಬರ್ಬಿಡ ವೆರಿಫೈ ಮಾಡ್ಬೇಕ ಬೇಡ ಅದಕ್ಕೆ ನಾನು ಹೇಳೋದು ಬರೀಯ ಸರ್ ಜಾತಿ ಸಮೀಕ್ಷೆ ಆಯ್ತಲ್ಲ ಸರ್ ಜಾತಿ ಸಮೀಕ್ಷೆ ಸರಿಯಾಗಿ ಆಗ್ತಿಲ್ಲ ಅಧಿಕಾರಿಗಳು ಮನೆ ಬಾಗಲ್ ಅಂಟಿಸಿ ಸಮೀಕ್ಷೆ ಮಾಡ್ಲಾಗಿದೆ ಅಂತ ಸರ್ ರುಜು ಹೋಗ್ತಿದಾರೆ ಸರ್ ನೋಡಪ್ಪ ಒಂದು ವೇಳೆ ನಿಮ್ಗೆ ಆತರ ಇದ್ರೆ ಆನ್ಲೈನ್ ಮಾಡಿ ಆನ್ಲೈನ್ ಮಾಡಕ್ಕೆ ಏನಾದ್ರು ತೊಂದರೆ ಇದೆಯಾ ತೊಂದರೆ ಇದೆಯಂದ್ರೆ ಕೆಲವು ಹೇಳಪ್ಪ ನಿಮ್ಗೆ ಏನಾದ್ರು ತೊಂದರೆ ಇದೆಯಾ ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ಆನ್ಲೈನ್ ಅಕ್ಷೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದ್ರೆ ಅಕ್ಷಪ್ ಮಾಡ್ತೀವಿ ಮೀಟಿಂಗ್ ಅಕ್ಷೆಪ್ಟ್ ಮಾಡ್ತೀವಿ ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ ಜಾತಿ ಹೇಳ್ಕೋಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರು ಮಾತ್ರ ಸರ್ವೆ ಮಾಡ್ತಾ ಇರೋದು ಪರಿಶಿಷ್ಟ ಜಾತಿ ಸರ್ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾರೆ ಬಟ್ ಅಧಿಕಾರಿಗಳು ಮಾಡಿದೀವಿ ಅಂತ ರುಜು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರ್ಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ಸರ್ ಸ್ಲಮ್ ವರ್ಗಗಳಲ್ಲಿ ಇರ್ತಾರೆ ಮನೆ ಮನೆಗೆ ಬಂದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಇಲ್ಲಿ ಹೋದ್ರೆ ಹೇಳದೆ ಹೋದ್ರೆ ಜಾತಿ ಹೇಳದೆ ಹೋದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಅದಕ್ಕೆ ನಾವೇನ್ ಮಾಡಿದೀವಿ ಕೆಲವರಿಗೆ సోషియల్స్ ఇన్ మై రూట్ కొడుకు ప్రతిధ్వని YouTube ఛానల్ సబ్స్క్రైబ్ మడి బెల్ ఐకాన్ క్లిక్ మడి